ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
love marriage ಆದವರು love ವಿಷಯದಲ್ಲಿ ಬೇಗನೆ ಆಸಕ್ತಿ ಕಳೆದುಕೊಳ್ತಾರೆ. ಇದಕ್ಕೆ ಕಾರಣ ಇದೇ ಆಗಿರುತ್ತದೆ. love marriage ಆದವರು ಆಸಕ್ತಿ ಕಳೆದುಕೊಳ್ಳಲು ಕಾರಣ ನೋಡುವ ಮೊದಲು ಈ ಲವ್ಗೆ ಯಾರು ಕಾರಣ ಅಂತ ಮೊದಲು ನೋಡಬೇಕು. ಹೌದು, ಈ ಪ್ರೀತಿ, ಪ್ರೇಮ, ಆಸಕ್ತಿ, ಕುತೂಹಲಕ್ಕೆ ಕಾರಣ ರಾಹು ಗ್ರಹ. ಯಾರು ಯಾವ ದಿನಾಂಕ ಬೇಕಾದರೂ ಹುಟ್ಟಿರಬಹುದು, ಯಾರು ಯಾವ ರಾಶಿ ನಕ್ಷತ್ರ ಆಗಿರಬಹುದು, ಅವರಲ್ಲಿ ರಾಹುವಿನ ಅಂಶ ಇದ್ದೇ ಇರುತ್ತದೆ. ಹುಟ್ಟಿದ ಪ್ರತಿ ಒಬ್ಬ ವ್ಯಕ್ತಿಯಿಂದ ಹಿಡಿದು ಪ್ರಾಣಿಯವರೆಗೂ ಪ್ರತಿ ಜೀವಿಯಲ್ಲೂ ಅದರದೇ ಆದಂಥ ಪ್ರೀತಿ ಇದ್ದೇ ಇರುತ್ತದೆ. ಒಂದು ಹುಡುಗ ನೂರಾರು ಹುಡುಗಿಯರನ್ನು ಬಿಟ್ಟು ಒಬ್ಬಳ ಜೊತೆಗೆ ಮಾತ್ರ ಪ್ರೀತಿಯ ಹಂಚಿಕೆ ಮಾಡ್ತಾನೆ. ಇದಕ್ಕೆ ಕಾರಣ ಪಾಸಿಟಿವ್ ಮತ್ತು ನೆಗೆಟಿವ್ಗಳ ಆಕರ್ಷಣೆ. ಹಾಗೆ ಹುಡುಗಿ ಕೂಡ ನೂರಾರು ಹುಡುಗರು ಬಿಟ್ಟು ಒಬ್ಬ ಹುಡುಗನನ್ನು ಮಾತ್ರ ಪ್ರೀತಿಸಿ ಹಂಚಿಕೆ ಮಾಡ್ತಾಳೆ. ಅವನು ಎಷ್ಟೇ ಕೆಟ್ಟವನು ಬಡವನು ಇದ್ದರೂ ಅದರ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಪ್ರೀತಿ ಮಾಡ್ತಾಳೆ. ಇದಕ್ಕೆ ಕಾರಣ ಪಾಸಿಟಿವ್ ಅಥವಾ ನೆಗೆಟಿವ್ ಅಂತ ಕರಿತೀವಿ. ಇನ್ನೊಂದು ವಿಷಯದಲ್ಲಿ ಏನಪ್ಪಾ ಅಂದರೆ, ಈ ರಾಹು ಒಂಥರ ಹುಚ್ಚು ಕುದುರೆ ತರಹ ಯಾವಾಗಲೂ ತನ್ನದೇ ಲಾಭ, ಇತರ ದೃಷ್ಟಿಯ ಅನುಕೂಲ ನೋಡಿಕೊಂಡಿರ್ತಾನೆ. ಈ ರಾಹು ಯಾರ ಜೊತೆಗೆ ಇರುವುದಿಲ್ಲ. ಅಕಸ್ಮಾತ್ ಇದ್ದಾನೆ ಅಂದರೆ ಅವನಿಗೆ ಅದರಲ್ಲಿ ಏನಾದರೂ ಲಾಭ ಇದೆ ಅಂತ ಅರ್ಥ. ವಿಷಯಕ್ಕೆ ಬಂದರೆ ರಾಹು ಗ್ರಹ ಸಂಚಾರ ಪ್ರಿಯ, ಗಾಳಿ ಪ್ರಿಯ ತರಹ ಎಲ್ಲ ಕಡೆ ಹೋರಾಡ್ತಾನೆ ಇರ್ತಾನೆ. ಹಾಗೆ ರಾಹುವನ್ನು ಕೂಡಿ ಹಾಕಿದರೆ ಅವನು ಮೈಲಿಗೆ ಹಾಕ್ತಾನೆ. ಆವಾಗ ಕೇತು ಗ್ರಹ ಆಕ್ಟಿವೇಟ್ ಆಗುತ್ತದೆ. ಕೇತು ಆಕ್ಟಿವೇಟ್ ಆದರೆ ಪ್ರೀತಿ, ಪ್ರೇಮ, ಕೆಲವು ವಿಷಯದಲ್ಲಿ ಆಸಕ್ತಿ ಬೇಗನೆ ಕಳೆದುಕೊಂಡು ಬಿಡ್ತಾನೆ. ಇನ್ನು ಕೆಲವರು ಸಮಯದಲ್ಲಿ ಗಂಡ ಹೆಂಡತಿಯನ್ನು ನೋಡಿದರೆ ಅಥವಾ ಹೆಂಡತಿ ಗಂಡನನ್ನು ನೋಡಿದರೆ ಸಣ್ಣ ವಿಷಯಕ್ಕೆ ಕಿಡಿಯ ಬೆಂಕಿ ಥರ ಜಗಳ, ಮಾರಾಮಾರಿ, ವಾದ ವಿವಾದಗಳು ವಿಪರೀತ ಇರುತ್ತದೆ. ನಮ್ಮ ಪ್ರೀತಿ ಮೈಲಿಗೆ ಆಗಬಾರದು ಅಂದರೆ ನಾವು ಪ್ರೀತಿಸುವವರು ನಮ್ಮಿಂದ ಆದಷ್ಟು ದೂರನೇ ಇರಬೇಕು. ಹತ್ತಿರ ಮಾಡಿಕೊಂಡರೆ ಅಥವಾ ಮದುವೆಯಾದರೆ ರಾಹುವಿನ ಮೈಲಿಗೆ ಇಂದ ಕೆಲವು ಜಗಳ ಮಾರಾಮಾರಿ ಹಂತದಲ್ಲಿ ಕೊನೆಯಾಗುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.